ನಮಸ್ಕಾರ ಡಿಯರ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾಡಿನ ಅಧಿದೇವತೆಯಾದ ಮೈಸೂರಿನಲ್ಲಿ ನೆಲೆಸಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವಂತಹ ಚಾಮುಂಡೇಶ್ವರಿ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನಾನು ಈ ದೇವಾಲಯದ ಹೊರ ಮುಂಭಾಗದಲ್ಲಿ ಈಗ ವಿಡಿಯೋನ ಮಾಡ್ತಾ ಇದ್ದೀನಿ ನೋಡಿ, ವಿಡಿಯೋ ನೋಡಿ. ಇದು ಹೊರಭಾಗ. ಮಂಗಳವಾರ ಮತ್ತು ಶುಕ್ರವಾರ ಬಹಳ ಜನ ರಶ್ ಇರ್ತಾರೆ. ದೇವರಲ್ಲಿ ಹರಕೆಗಳನ್ನು ಹೊತ್ಕೊಂಡಿರೋರು, ಅವರ ಇಷ್ಟಾರ್ಥಗಳನ್ನು ಪೂರೈಸಿದಂತಹ ಭಕ್ತಾದಿಗಳು ದೇವತೆಗೆ ಸಮರ್ಪಣಾ ಭಾವದಿಂದ ಹರಕೆಗಳನ್ನು ಅರ್ಪಿಸುತ್ತಾರೆ. ಈ ಜನ ಎಲ್ಲ ಹೋಗ್ತಾ ಇದ್ದಾರೆ ನೋಡಿ. ಇದು ದೇವಾಲಯದ ಹೊರಭಾಗ. ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ. ಇಲ್ಲೂ ಸಹ ಕ್ಯೂ ಪದ್ಧತಿ ಇದೆ. ಒಂದು ಧರ್ಮ ದರ್ಶನ ಇದೆ, ಯಾವುದೇ ಶುಲ್ಕವಿಲ್ಲ. ಹಾಗೂ ಇದು ಮೂವತ್ತು ರೂಪಾಯಿನ ಒಂದು ಸರತಿ ಸಾಲಿನ ಚೀಟಿ, ಒಬ್ಬರಿಗೆ ಮೂವತ್ತು ರೂಪಾಯಿ. ನಾನು ಒಟ್ಟು ಮೂರು ಜನಕ್ಕೆ ತೊಂಬತ್ತು ರೂಪಾಯಿನ ಕೊಟ್ಟು ತಗೊಂಡಿದ್ದೀನಿ ನೋಡಿ, ಗಮನಿಸಿ. ಹಾಗೂ ನೂರು ರೂಪಾಯಿಂದು ಸಹ, ಅಂದರೆ ಹಂಡ್ರೆಡ್ ರುಪೀಸ್ದು ಸಹ ಕ್ಯೂ ಇದೆ. ಅದರಲ್ಲಿ ಸ್ವಲ್ಪ ಬೇಗ ಹೋಗ್ಬೋದು. ಇಲ್ಲೆಲ್ಲ ಜನ ಕ್ಯೂ ನಿಂತ್ಕೊಂಡಿದ್ದಾರೆ ದೇವಿಯ ದರ್ಶನ ಪಡೆಯೋದಕ್ಕೋಸ್ಕರವಾಗಿ, ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಭಕ್ತಾದಿಗಳು ಅಂದರೆ ಡಿವೋಟೀಸ್ ಸಾಲಾಗಿ ನಿಂತಿದ್ದಾರೆ ನೋಡಿ. ಇದು ಹೊರಭಾಗ ದೇವಾಲಯದ. ಈ ರೀತಿ ಇದೆ ನೋಡಿ ದೇವಾಲಯದ ಹೊರಭಾಗದ ಚಿತ್ರಣ. ತಾವೆಲ್ಲರೂ ಸಹ ಮೈಸೂರಿಗೆ ಬಂದಾಗ ಗಮನಿಸಿ. ನೋಡು, ದೇವಾಲಯದ ಮುಂಭಾಗ ದ್ವಾರ ಬಾಗಿಲು ಅಂತಾರಲ್ಲ, ಅದು ಶ್ರೀ ಚಾಮುಂಡೇಶ್ವರಮ್ಮನವರು. ನೋಡಿ, ಈ ರೀತಿ ದೇವಾಲಯ ಇದೆ. ಈ ಚಾಮುಂಡೇಶ್ವರಿ ಮಹಿಷಾಸುರ ಎಂಬ ರಾಕ್ಷಸನನ್ನು ಮರ್ದಿಸಿದ್ದಕ್ಕಾಗಿ mahishasuramardini ಅಂತಲೂ ಸಹ ಹೆಸರಿದೆ. ಚಂಡ ಮತ್ತು ಮುಂಡರನ್ನು ಸಹ ವಧಿಸಿದ್ದಕ್ಕಾಗಿ ಚಾಮುಂಡಿ ಅಂತ ಹೆಸರನ್ನು ಪಡ್ಕೋತಾಳೆ. ಇಲ್ಲಿ ನೋಡಿ, ನಾನು ಸಹ ಇಲ್ಲಿ ಹೋಗ್ತೀನಿ. ಮೂವತ್ತು ರೂಪಾಯಿನ ಕ್ಯೂನ ಸಾಲು ಇದು. ಸರದಿ ಸಾಲಿನಲ್ಲಿ ನಿಂತಿದ್ದಾರೆ ನೋಡಿ, ಗಮನಿಸ್ತಾ ಇದೀರಲ್ಲ. ಮಂಗಳವಾರ ಮತ್ತು ಶುಕ್ರವಾರ ರಶ್ ರಶ್ ಇರ್ತದೆ. ಕೆಲವರು ಸೆಲ್ಫಿ ತಗೋತಾರೆ.
ಈ ರೀತಿ ದೇವಾಲಯವನ್ನ ಕ್ಯೂನಲ್ಲಿ ನಾವು ಸುತ್ಕೊಂಡು ದರ್ಶನ ಪಡೆಯಬೇಕಾಗ್ತದೆ. ಸ್ವಲ್ಪ ತಾಳ್ಮೆಯಿಂದ ಇದ್ರೆ ದೇವರ ದರ್ಶನವನ್ನು ಮಾಡಬಹುದು. ಇಲ್ಲಿ ನೀನು ಮುಂಭಾಗ ಬಂದೇ ಬಿಡ್ತು. ದೇವರ ದರ್ಶನ ಪಡೆಯೋದಕ್ಕೋಸ್ಕರ ಜನರ ಕ್ಯೂನಲ್ಲಿ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ನೋಡಿ. ಎಲ್ಲ ಹೋಗ್ತಿದ್ದಾರೆ ಒಳಗೆ ನೋಡಿ, ಗಮನಿಸಿ. ದೇವಸ್ಥಾನವನ್ನ ರೌಂಡ್ ಹೊಡ್ಕೊಂಡು ಈ ರೀತಿ ಒಳಗೆ ಹೋಗ್ಬೇಕಾಗ್ತದೆ. ಇದು ಮೇರಿಯ ಮೂರ್ತಿ ಚಾಮುಂಡಮ್ಮನವ್ರದ್ದು. ಒಳಗೆ ಒಡಮೂಡಿರುವಂತ ಮೂರ್ತಿ ಇದೆ, ಅದರ ದರ್ಶನವನ್ನು ಮಾತ್ರ ಪಡೆಯಬಹುದು. ವಿಡಿಯೋ ಮಾಡೋದಕ್ಕೆ ಅನುಮತಿಯನ್ನು ಕೊಡಲ್ಲ. ನಾನು ಹೊರಭಾಗದಲ್ಲಿರುವ ದೇವಿಯ ತೋರಿಸ್ತಾ ಇದ್ದೀನಿ ನೋಡಿ, ಚಿತ್ರೀಕರಣ ಮಾಡಿ. ಇಲ್ಲಿ ಲಾಡನ್ನು ಕೊಡ್ತಾರೆ, ಹದಿನೈದು ರೂಪಾಯಿಗೆ ಒಂದು ಲಾಡು, ಎರಡು ಲಾಡಿಗೆ ಲಡ್ಡಿಗೆ ಎರಡು ಲಡ್ಡಿಗೆ ಮೂವತ್ತು ರೂಪಾಯಿ. ನೀವು ಎಷ್ಟನ್ನಾರು ತಗೊಳ್ಳಿ, ಕೊಡ್ತಾರೆ. ಲಾಡು ಚೆನ್ನಾಗಿರ್ತದೆ. ಇದು ದೇವಸ್ಥಾನದ ಒಳಗಿನ ಹೊರಭಾಗ. ಎಲ್ಲ ಸರದಿ ಸಾಲಿನಲ್ಲಿ ಲಡ್ಡನ್ನು ತಗೋತಾ ಇದ್ದಾರೆ ನೋಡಿ. ಕೆಲವು ಭಕ್ತಾದಿಗಳು ಹೊರಗಿನಿಂದಲೇ ಚಾಮುಂಡೇಶ್ವರಿ ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸು ಸಹ ಇದೆ ನೋಡಿ, ಎಲ್ಲ ನಮಸ್ಕಾರ ಮಾಡ್ತಾರೆ. ಹೊರಗಡೆಯಿಂದಲೂ ಆದ್ರೂ ಸಹ ನೀವು ನಮಸ್ಕಾರ ಮಾಡ್ಬೋದು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಮೈಸೂರಿಗೆ ಒಂದ್ಸಲ ಭೇಟಿ ಕೊಟ್ಟಾಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ಆ ಮಹಾತಾಯಿಯ ದರ್ಶನವನ್ನು ಪಡೆದುಕೊಳ್ಳಿ. ಚಾಮುಂಡೇಶ್ವರಿ ದೇವಿಯು ತಮಗೆಲ್ಲರಿಗೂ ಸಹ ಆಯುರಾರೋಗ್ಯ, ಸಂಪತ್ತು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಶುಭಂ.